ಚೆನ್ನಾಗಿತ್ತು ಮೂವಿ ಎಲ್ಲ ಚೆನ್ನಾಗಿತ್ತು. ಅಜಯ್ ರಾವ್ನ ಡಿಫ್ರೆಂಟ್ ಜಾನರಲ್ಲಿ ನೋಡಿದ್ದೀವಿ, from a lover boy to a different genre. So ಅವ್ರ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ, ಟ್ವಿಸ್ಟ್ ಕೊಟ್ಟಿದ್ದೆಲ್ಲ ಚೆನ್ನಾಗಿದೆ. ಸೊ ಎಲ್ಲರೂ ಫ್ಯಾಮಿಲಿ ಅವ್ರು ಕುತ್ಕೊಂಡು ಬಂದು ನೋಡ್ಬೋದು.
ಮೇಡಮ್, ಅಜಯ್ ಸರ್ನ ಇಷ್ಟು ದಿನ ಲವರ್ ಬಾಯ್ನಾಗಿ ನೋಡಿದ್ರಿ, ಇವಾಗ ಸೈಕೋ ಕಿಲ್ಲರ್ ಆಗಿ ನೋಡಿದ್ರಿ.
ಅದೇ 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 ಆ, ಹೇಳ್ದಂಗೆ ಅವರು ಕೃಷ್ಣನ್ ಲವ್ ಸ್ಟೋರಿ ಆಗ್ಬೋದು, ಮ್ಯಾರೇಜ್ ಸ್ಟೋರಿ ಆಗ್ಬೋದು, ಆ, ಅದೆಲ್ಲ ಬೇರೆ ಜಾನರ್, ಇದೇ ಬೇರೆ ಜಾನರ್. ಈ ರೀತಿ ನಾವು ಅವ್ರನ್ನ ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಡೈರೆಕ್ಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. So all good, thank you.
ತುಂಬ ತುಂಬ ಚೆನ್ನಾಗಿ ಮಾಡಿದೆ. ತುಂಬ ಅಂದರೆ ಫ್ಯಾಮಿಲಿ ನೋಡಬೇಕಾಗಿರೋಂಥ ಮೂವಿ. ಎಲ್ಲ ಬಂದು ನೋಡಿ ಅಂತ ಕೇಳ್ತೀನಿ. ಕನ್ನಡ ಮೂವೀಸ್ನ, ಈ ಥರ ಮೂವೀಸ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿ ಬಂದಿದೆ ಮೂವಿ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸ್ಟೋರಿ ಲೈನ್ ಚೆನ್ನಾಗಿತ್ತು, ಆ್ಯಕ್ಟಿಂಗ್ ಚೆನ್ನಾಗಿತ್ತು, ಡೈರೆಕ್ಷನ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಮಸ್ತ್ ವಾಚ್.
ಸಾಂಗ್ ತುಂಬ ಇಷ್ಟ ಆಯಿತು ಸರ್. ಸಾಂಗ್ ತುಂಬ ಇಷ್ಟ ಆಯಿತು. ಅದು ಲವ್ ಸ್ಟೋರಿ ತುಂಬ ಇಷ್ಟ ಆಯಿತು ಸರ್.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿದೆ, ನೋಡ್ಬೋದು ಸರ್. ಎಲ್ಲ ಮೋಸ ಇಲ್ಲ, ಚೆನ್ನಾಗಿದೆ, ನೋಡ್ಬೋದು. ಎಮೋಷನ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಒಳ್ಳೆ ಫ್ಯಾಮಿಲಿ ಅವ್ರು ಬಂದು ನೋಡ್ಬೋದು ಆರಾಮಾಗಿ. ಹಾಂ.
ಟಿಕೆಟ್ ಮೋಸ ಇಲ್ವಾ?
ಅದೇ ಟಿಕೆಟ್ ಮೋಸ ಇಲ್ಲ.
ಅಂದ್ರೆ ಈ ತರದ ಕ್ರಿಮಿನಲ್ ಇದ್ರೆ ಏನ್ ಮಾಡ್ಬೋದು?
ಕ್ರಿಮಿನಲ್ ಅಣ್ಣ, ಅದೇ ಅದು ಲಾಸ್ಟ್ ಸೈಕು ಯಾರಾಗಿರ್ತಾರೆ ಅಂತ ತೋರಿಸ್ತಾರಣ್ಣ. ಅವ್ರ ತಂಗಿ ಗಂಡ ಆಗಿರ್ತಾನೆ ಲಾಸ್ಟ್ ಅವ್ರು.
ಆಯ್ತು.
ಇತ್ತು. ಲಾಸ್ಟ್ ಮೂಮೆಂಟ್ ಇಷ್ಟ ಆಯ್ತು.
ನಿಮ್ಮ ವಯಸ್ಸಿನವರು ಕೂಡ ಬಂದು ನೋಡೋರ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ, ಬನ್ನಿ.
ಏನೋ ಟಿಕೆಟ್ ಮೋಸ?
ಏನೇನು ಭ್ರಷ್ಟಾಚಾರಗಳಿದೆ ಎಲ್ಲನೂ ಯಾವ ರೀತಿ ತೋರಿಸ್ಬೇಕು, ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಚಿತ್ರದಲ್ಲಿ. ತುಂಬ ಖುಷಿ ಆಯಿತು.
ಅವ್ರ ಅನುಪಮ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Thank you, thank you.